ಜನರ ಸಮಸ್ಯೆ ಕೇಳೋರ್ಗೆ ಈ ರೀತಿ ಆದ್ರೆ ಹೇಗೆ? ಆಸ್ಪತ್ರೆ ಬಗ್ಗೆ ಕೇಳಿದ್ರೆ ದೇಶಪಾಂಡೆ ಮಹಿಳೆಗೆ ಅಗೌರವದ ಮಾತುಗಳನ್ನಾಡಿದ್ದಾರೆ. ರಾಧಾ ಹಿರೇಗೌಡರ್ ಅವರು ಜನರಿಗೋಸ್ಕರ ಪ್ರಶ್ನೆ ಮಾಡಿದ್ರು. Guarantee News ಸಂಪಾದಕರು ತಮ್ಮ ಸ್ವಂತಕ್ಕೆ ಪ್ರಶ್ನೆ ಮಾಡಿಲ್ಲ ಅಂತ ಹೇಳಿ ಬೆಳಗಾವಿ ದಕ್ಷಿಣ ಶಾಸಕ ಅಭಯ್ ಪಾಟೀಲ್ ವಾಗ್ದಾಳಿ ನಡೆಸಿದ್ದಾರೆ.
ನೋಡ್ರಿ,
rv deshpande.
ನಿಮ್ಮ ವರದಿಗಾರರು ಕೇಳಿದ ಪ್ರಶ್ನೆ ಜನಕ್ಕೆ ಸಂಬಂಧಪಟ್ಟದ್ದು, ಜನರಿಗೆ ಅನುಕೂಲ ಆಗಲಿ ಅನ್ನುವಂಥದ್ದು, ಅವ್ರದ್ದೇನು ವೈಯಕ್ತಿಕ ಅಲ್ಲ. ಆದರೆ ಹಿರಿಯ ಶಾಸಕರು ಈ ರೀತಿ ಯಾಕೆ ಉತ್ತರ ಕೊಟ್ಟರು ಒಂದು ಗುರುತಾಗ್ತಾ ಇಲ್ಲ. 60ರಲ್ಲಿ 6 ಮರಳು ಅಂದಂಗೆ ದೇಶಪಾಂಡೆ ಸಾಹೇಬರು ಒಬ್ಬ ಗೌರವಾನ್ವಿತ ಮತ್ತು ಯಾವತ್ತೂ ಅವ್ರ ರಾಜಕೀಯ ಜೀವನದಲ್ಲಿ ಈ ರೀತಿ ಮಾತನಾಡದೇ ಇದ್ದವರು ಇವತ್ತು ಮಾತಾಡಿದ ಅಂದ ಬಹುತೇಕ ಕಾಂಗ್ರೆಸ್ನವರಿಗೆಲ್ಲ ಈಗ ಧರ್ಮಸ್ಥಳ ಇರ್ಬೋದು, ಆಮೇಲೆ ಚಾಮುಂಡಿ ಬೆಟ್ಟ ಇರ್ಬೋದು, ಈ ರೀತಿ ವಿವಾದಗಳನ್ನು ಸೃಷ್ಟಿ ಮಾಡಿ ಏನಾದರೂ ಲಾಭ ಆಗ್ತೈತೆ ಅಂತ ತಿಳ್ಕೊಂಡಾರ. ನಾನು ಇದನ್ನು ಖಂಡನೆ ಮಾಡ್ತೀನಿ. ದೇಶಪಾಂಡೆ ಸಾಹೇಬ್ರ ಕಡೆಯಿಂದ ಇದು ಅಪೇಕ್ಷೆ ಇಲ್ಲಾಗಿತ್ತು. ಅವರು ಹಿರಿಯರು, ಅವರು ಜನರ ಸಮಸ್ಯೆಗಳನ್ನು ಕೇಳುವಂಥವ್ರಿಗೇ ಈ ರೀತಿ ಮಾತನಾಡೋದು ಸರಿಯಲ್ಲ ಅನ್ನೋದು ನನ್ನ ಭಾವನೆ.
ಅಂದರೆ ದಾಂಡೇಲಿ ಉತ್ತರ ಕನ್ನಡ ಭಾಗದಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಆಗ್ಬೇಕು ಅನ್ನೋದು ಭಾಳ ಒತ್ತಾಯ ಇತ್ತು ಸರ್. ಆ ನಿಟ್ಟಿನಲ್ಲಿ ಪತ್ರಕರ್ತರು ಕ್ವಶನ್ ಕೇಳಿದರೆ ಈ ಥರ ಉತ್ತರ ಕೊಡೋದು ಎಷ್ಟು ಸರಿ ಅಂತ ಸರ್?
ಅಲ್ಲ, ನಾನು ಹೇಳ್ದಲ್ಲ ಮೊದಲೇ, ಅವರೇನು ವೈಯಕ್ತಿಕ ಪ್ರಶ್ನೆ ಅಲ್ಲ, ಅದು ಸಾರ್ವಜನಿಕರಿಗೆ ಏನು ಸಮಸ್ಯೆ ಅದನ್ನು ಮತ್ತೊಮ್ಮೆ ಗಮನಕ್ಕೆ ತರುವಂಥದ್ದು ಮಾಡಿದಾರೆ. ಅದಕ್ಕೆ ಆಗ್ತೈತೋ ಇಲ್ಲೋ ಅದನ್ನು ಯಾವಾಗ ಮಾಡ್ತೇವೆ ಅಂತ ಹೇಳೋದು ಬಿಟ್ಟು ಅಸಹ್ಯವಾದಂತಹ ಶಬ್ದಗಳಲ್ಲಿ ಉತ್ತರ ಕೊಡುವಂಥ.